ಮಾನವ ಜೀವನದ ಉನ್ನತಿಗೆ ಧರ್ಮಾಚರಣೆ ಅಗತ್ಯವಾಗಿದ್ದು, ಅರಿವು ಆದರ್ಶಗಳಿಂದ ಮನುಷ್ಯನ ಬದುಕು ಸಮೃದ್ಧಗೊಳ್ಳಬೇಕು. ಈ ನಿಟ್ಟಿನಲ್ಲಿ ಶ್ರೀ ಜಗದ್ಗುರು ರೇಣುಕಾಚಾರ್ಯರ ವಿಚಾರಧಾರೆಗಳು ದಾರಿದೀಪ ಎಂದು ವಾರಣಾಸಿ ಕಾಶಿಯ ಜಂಗಮವಾಡಿ ಮಠದ ಶ್ರೀಮತ್ಕಾಶಿ ಜ್ಞಾನ ಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರದ ಎಂಟು ಜಗದ್ಗುರು ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಭಗವತ್ಪಾದರು ತಿಳಿಸಿದರು. ಆಲೂರು ತಾಲೂಕಿನ ಕಾರ್ಜುವಳ್ಳಿ ಶ್ರೀಮದ್ ರಂಭಾಪುರಿ ವೀರಸಿಂಹಾಸನ ಶಾಖಾ ಶ್ರೀ ಸಂಸ್ಥಾನ ಹಿರೇಮಠದಲ್ಲಿ ಮನೆ ಮನೆಗೆ ರೇಣುಕ ಮನ ಮನಕ್ಕೆ ರೇಣುಕ ಸಿದ್ಧಾಂತ ಶಿಖಾವಾಣಿ ತತ್ವ ಪ್ರಚಾರ ಅಭಿಯಾನ ಕಾರ್ಯಕ್ರಮದ ಪ್ರಥಮ ವರ್ಷದ ವಾರ್ಷಿಕೋತ್ಸವ ಪ್ರಯುಕ್ತ ವಿಶ್ವಶಾಂತಿಗಾಗಿ ಆಯೋಜಿಸಿದ್ದ ಇಷ್ಟಲಿಂಗ ಮಹಾಪೂಜೆ ಹಾಗೂ ಧರ್ಮ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಸಮಸ್ತ ಮನುಕುಲಕ್ಕೆ ಉಪದೇಶ ಮಾಡುವ ಗ್ರಂಥ ಸಿದ್ಧಾಂತ ಶಿಖಾಮಣಿ. ಇದನ್ನು ವೀರಶೈವರ ಧರ್ಮಗ್ರಂಥ ಎಂದು ಕರೆದಿದ್ದರೂ ಅದು ವೀರಶೈವರಿಗಷ್ಟೇ ಸೀಮಿತವಾಗಿಲ್ಲ. ಜಗತ್ತಿನ ಎಲ್ಲ ಧರ್ಮದವರು ಇದನ್ನು ಓದುವುದರಿಂದ ಇದನ್ನು ಜಾಗತಿಕ ಧರ್ಮಗ್ರಂಥ ಎನ್ನಲಾಗಿದೆ ಎಂದರು.
ಮಾದರಿಯಲ್ಲಿ ಜೀವನವನ್ನು ಸಾಗಿಸ್ತಾರೆ, ಅವರು ಬಹಳ ಸುಂದರವಾದ ಜೀವನವನ್ನು ಸಾಗಿಸಲಿಕ್ಕೆ ಸಾಧ್ಯವಾಗ್ತದೆ. ನೀವು ಅಂಗಡಿಗಳಲ್ಲಿ ಒಂದೇನಾದರೂ ಮೊಬೈಲ್ ತಗೊಂಡ್ರೆ ಅಥವಾ ಯಾವುದಾದ್ರೂ ಯಂತ್ರವನ್ನ, ಟಿವಿಯನ್ನು ತೆಗೆದುಕೊಂಡಾಗ ಅದ್ರ ಜೊತೆಗೆ ಒಂದು ಸಣ್ಣ ಒಂದು ಬುಕ್ಲೆಟ್ ಕೊಟ್ಟಿರ್ತಾರೆ. ಅದು ಬೇಗನೆ ಕೆಡಲಾರ್ದಂಗೆ ಬಹಳ ದಿವಸ ಅದನ್ನು ಬಳಕೆ ಮಾಡಿಕೊಂಡು ಬಳಸಲಿಕ್ಕೆ ಸಾಧ್ಯವಾಗ್ತದೆ. ಒಂದು ಸಾಮಾನ್ಯವಾದ ಮಷಿನರಿ.
ನಾವು ಯೋಚನೆ ಮಾಡಿದ್ವಿ, ವಾರ್ಷಿಕೋತ್ಸವ ಮಾಡಬೇಕು. ವಾರ್ಷಿಕೋತ್ಸವಕ್ಕೆ ಯಾರನ್ನು ಕರಿಬೇಕು? ಈ ಮನೆ ಮನೆಗೆ ರೇಣುಕ ಕಾರ್ಯಕ್ರಮಕ್ಕೆ ಅಭಯ ಆಶೀರ್ವಾದವನ್ನು ಅನುಗ್ರಹಿಸಿರ್ತಕ್ಕಂಥ ರಂಭಾಪುರಿ ಜಗದ್ಗುರುಗಳವರ ಇಷ್ಟಲಿಂಗ ಮಹಾಪೂಜೆಯನ್ನು ಮಾಡಿಸ್ಬೇಕು. ಜೊತೆಗೆ ಈ ಸಂದರ್ಭದಲ್ಲಿ ಹಲವಾರು ಕಡೆ ಸಿದ್ಧಾಂತ ಶಿಖಾಮಣಿ ಗ್ರಂಥಗಳು ಈಗಲೂ ಕೂಡ ನಮಗೆ ಲಭ್ಯ ಇದಾವೆ ಅಂದ್ರೆ ಅದಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ಪ್ರಸ್ತುತ ಕಾಶಿ ಜಗದ್ಗುರು ಮಹಾಸನ್ನಿಧಾನಗಳವರನ್ನು ಕೂಡ ಕರೆಸ್ಬೇಕು ಅಂತಕ್ಕಂಥ ತೀರ್ಮಾನವನ್ನು ಮಾಡಿ, ಪಾರಾಯಣ ಗ್ರಂಥ ತೀರ್ಮಾನವನ್ನು ಮಾಡಿ ನಾವು ಈ ಕಾಶಿ ಜಗದ್ಗುರುಗಳವರಲ್ಲಿ ಭಿನ್ನವಿಸ್ಕೊಂಡಾಗ ಬಹಳ ಸಂತೋಷಪಟ್ಟರು. ನಾನು ಬರ್ತೀನಿ ಅಂತ ಹೇಳಿ ಅವರು ತಮ್ಮ ದಿನಾಂಕವನ್ನ ನಮಗೆ ತಿಳಿಸಿ ನಿಗದಿಗೊಳಿಸಿ ನಿನ್ನೆ ಹನ್ನೆರಡು ಗಂಟೆ ರಾತ್ರಿಗೆ ಶ್ರೀಮಠಕ್ಕೆ ಪಾದಾರ್ಪಣೆಯನ್ನ ಮಾಡಿದರು. ಇವೆಲ್ಲ ಹನ್ನೆರಡು ಗಂಟೆ ರಾತ್ರಿ ಯಾರಾದ್ರೂ ಬಂದ್ ಮಲಗಿದ್ರೆ ಬೆಳಗ್ಗೆ ಕಸನೂ ಗುಡಿಸಲ್ಲ, ನೆಲನೂ ಒರೆಸಲ್ಲ, ಸುಸ್ತಾಗಿದೆ, ರಾತ್ರಿ ಮಾಡಿ ಜರ್ನಿ ಮಾಡಿ ಲೇಟ್ ಆಯ್ತು ಮಲಗಿದೀವಿ ಅಂತ ಹೇಳಿ. ಆದ್ರೆ ಭಕ್ತರ ಹಿತವನ್ನೇ ಬಯಸ್ತಕ್ಕಂತಹ ಜಗದ್ಗುರುಗಳವರು ಹನ್ನೆರಡು ಗಂಟೆ ರಾತ್ರಿಗೆ ಶ್ರೀಮಠಕ್ಕೆ ಬಂದ್ರು ಸಹ ತಮ್ಮ ನಿತ್ಯದ ಯೋಗಾಭ್ಯಾಸಾದಿಗಳನ್ನೆಲ್ಲವನ್ನು ಕೂಡ ನೆರವೇರಿಸಿ ನಿಮ್ಮೆಲ್ಲರಿಗೂ ಕೂಡ ಸಾಮೂಹಿಕವಾಗಿ ಇಷ್ಟಲಿಂಗ ಮಹಾಪೂಜೆಯನ್ನು ನೆರವೇರಿಸಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ತಮ್ಮ ದಿವ್ಯಾಮೃತದ ವಾಣಿಯನ್ನ ನಿಮ್ಮೆಲ್ಲರಿಗೂ ಕೂಡ ಅನುಗ್ರಹಿಸ್ತಾರೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ತಿಳಿಸಿ, ಕಾಶಿ ಜಗದ್ಗುರು ಮಹಾಸನ್ನಿಧಾನಗಳವರ ಬಗ್ಗೆ ಈಗಾಗಲೇ ನಮ್ಮ ಯಡಿಯೂರು, ನಮ್ಮ ಗುರುಗಳಾಗಿರ್ತಕ್ಕಂಥ ಯಡಿಯೂರು ಶ್ರೀಗಳವರು ಹೇಳಿದ್ದಾರೆ. ಸಿದ್ಧಾಂತ ಶಿಖಾಮಣಿ ಗ್ರಂಥ ಇತ್ತು, ಆದ್ರೆ ಅದು ಪಾರಾಯಣ ರೂಪದಲ್ಲಿ ಇರಲಿಲ್ಲ. ಆ ಪಾರಾಯಣ ರೂಪಕ್ಕೆ ಅದಕ್ಕೊಂದು ಋಷಿ ನ್ಯಾಸ, ಛಂದಸ್ಸು, ಪ್ರಾರ್ಥನೆ, ಧ್ಯಾನ ಶ್ಲೋಕಗಳನ್ನೆಲ್ಲವನ್ನು ಕೂಡ ಸಂಗ್ರಹಿಸಿ ಅದರಲ್ಲಿ ನಿರ್ಮಾಣವನ್ನ ಮಾಡಿ ಒಂದು ಲಕ್ಷಕ್ಕೂ ಹೆಚ್ಚಿನ ಗ್ರಂಥಗಳನ್ನ ಪ್ರಕಟಗೊಳಿಸಿರ್ತಕ್ಕಂತಹ ಕೀರ್ತಿ ಯಾರಿಗಾದ್ರೂ ಇದ್ರೆ ಅದು ಪ್ರಸ್ತುತ ಕಾಶಿ ಜಗದ್ಗುರು ಮಹಾಸನ್ನಿಧಾನಗಳವರಿಗೆ. ಜೊತೆಗೆ ಪಂಚಪೀಠಗಳಲ್ಲಿ ಯಾವ್ದಾದ್ರೂ ಒಂದು ಪೀಠಕ್ಕೆ ಪ್ರಧಾನಮಂತ್ರಿ ಮೋದಿಯವರು ಬಂದು ಬಂದಿದ್ದಾರೆ ಅಂದ್ರೆ ಅದು ಕಾಶಿ ಪೀಠಕ್ಕೆ ಅಂತಕ್ಕಂಥ ಮಾತನ್ನು ಕೂಡ.